ಮತ್ತು ಮಹಾನ್ ವಚನಕಾರ, ಸಮಾಜ ಧಾರ್ಮಿಕ ಎರಡೂ ದೃಷ್ಟಿಕೋನದಲ್ಲಿ ಜನಸಾಮಾನ್ಯರಿಗೆ ಅತ್ಯಂತ ಸಮೀಪನಾಗಿ ಜನಪರವಾಗಿರ್ತಕ್ಕಂಥ, ಜೀವಪರವಾಗಿರುವಂತಹ ಮಹಾನ್ ಕಾರ್ಯಗಳನ್ನು ಮಾಡಿರ್ತಕ್ಕಂತಹ ಈ ನೆಲದ ಶಿವಯೋಗಿ ಸಿದ್ದರಾಮೇಶ್ವರರು ಕನ್ನಡದಲ್ಲಿನೇ ವಚನಗಳನ್ನು ಬರೆದು ಕನ್ನಡದ ಒಂದು ಆಸ್ತಿಯನ್ನ ಈ ಭಾಗದಲ್ಲಿ ಅವರು ಬೆಳೆಸಿದ್ದಾರೆ ಅನ್ನೋದಕ್ಕೆ ಎರಡು ಮಾತಿಲ್ಲ. ಆದರೆ ಸೊಲ್ಲಾಪುರದ ಜನ ನಾವು ಸಿದ್ದರಾಮರನ್ನ ಹೇಗೆ ನೋಡಬೇಕಂತಕ್ಕಂಥದ್ದು ಬಹಳ ಮುಖ್ಯವಾದ ಮಾತಿಲ್ಲ. ಅದೊಂದೇ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಅಲ್ಲಮ ಪ್ರಭುಗಳು ಈ ಸೊಲ್ಲಾಪುರಕ್ಕೆ ಬಂದು ಸಿದ್ದರಾಮರನ್ನ ಭೇಟಿ ಆಗೋದಕ್ಕಿಂತ ಮುಂಚೆ ಈ ಭಾಗಕ್ಕೆ ಏನು ಕರಿತಾ ಇದ್ರಪ್ಪ ಅಂತಂದ್ರೆ, ಸಿದ್ದರಾಮೇಶ್ವರ ಈ ಸೊಲ್ಲಾಪುರವನ್ನ 1000 ಲಿಂಗಗಳ ಸ್ಥಾಪನೆಯ ಮುಖಾಂತರ ಇದನ್ನ ದ್ವಿತೀಯ ಎರಡನೆಯ ಶ್ರೀಶೈಲ ಕ್ಷೇತ್ರವನ್ನ ಆಗಿಸ್ತಾ ಇದ್ದಾನೆ ಅಂತಕ್ಕಂಥದನ್ನ ನಾವೆಲ್ಲ ಗೊತ್ತಿದೆ, ನಾವು ಕೇಳಿದ್ದೇವೆ. ಇದು ಒಂದು ನಾವು ಯಾವಾಗಪ್ಪ ಇದನ್ನ ನಾವು ತಿಳ್ಕೊಂಡಿವಿ ಅಂತಂದ್ರೆ, ಅಲ್ಲಮ ಪ್ರಭುಗಳು ಸಿದ್ದರಾಮನ ಭೇಟಿ ಆಗೋದಕ್ಕಿಂತ ಮುಂಚೆ. ಆದ್ರೆ ಯಾವಾಗ ಸಿದ್ದರಾಮೇಶ್ವರರ ಮಿಲನ ಅನುಭವದ ಸಂಗಮ ಅಲ್ಲಮ ಪ್ರಭುಗಳ ಜೊತೆ ಆಯಿತು, ಸಿದ್ದರಾಮೇಶ್ವರರ ಸೊನ್ನಲಾಪುರದಿಂದ ಕಲ್ಯಾಣಕ್ಕೆ ಹೋಗಿ ಬಸವ ಕಲ್ಯಾಣದ ಅನುಭವ ಮಂಟಪದಲ್ಲಿ ಶರಣರೊಡನೆ ಅನುಭವ ಸಂಗಮದಲ್ಲಿ ಭಾಗಿಯಾಗಿ ಬಂದ ನಂತರ ಈ ಸೊಲ್ಲಾಪುರವನ್ನ ಏನಾಗಿಸಿದ್ರು ಅಂತಂದ್ರೆ ದ್ವಿತೀಯ ಬಸವ ಕಲ್ಯಾಣ ಆಗಿಸಿದ್ರು. ಈ ಮಾತನ್ನ ಸೊಲ್ಲಾಪುರದ ನೆನಪಿಟ್ಕೊಂಡು ನೀವು ಬರೇ ದ್ವಿತೀಯ ಶ್ರೀಶೈಲ ಮಾಡಿದ್ರು ಅಂತ ಅಷ್ಟೇ ನಿಮ್ಗೆ ನೆನಪಿದೆ. ಆದ್ರೆ ಮುಂದುವರೆದು ಅವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ, ಇಲ್ಲಿ ಅನುಭವ ಮಂಟಪ ಸ್ಥಾಪನೆ ಮಾಡುವ ಮುಖಾಂತರ, ಶೂನ್ಯ ಸಿಂಹಾಸನದ ಬೆಳೆಸುವ ಮುಖಾಂತರ ಈ ಸೊಲ್ಲಾಪುರವನ್ನ ಕನ್ನಡದ ಬಸವ ಕಲ್ಯಾಣ ಮಾಡುವಂತಹ ಒಂದು ಪ್ರಯತ್ನ ಸಿದ್ದರಾಮೇಶ್ವರವರು ಮಾಡಿದ್ದಾರೆ. ಅದಕ್ಕೆ ಅನೇಕ ಇಲ್ಲಿ ಕವಿಗಳು, ಸಾಹಿತಿಗಳೆಲ್ಲ ಆಗೋಗಿದ್ದಾರೆ. ಅದಕ್ಕೆ ನಾವು ಇದನ್ನ ದ್ವಿತೀಯ ಬಸವ ಕಲ್ಯಾಣ ಎಂದೇ ನಾವೆಲ್ಲರೂ ಭಾವಿಸ್ತೀವಿ. ನಾವು ಕೇವಲ ಧಾರ್ಮಿಕವಾಗಿ ನಾವು ನೋಡಿದ್ವಿ ಅಂತಂದರೆ, ಕೇವಲ ನಾವು ಆಧ್ಯಾತ್ಮಿಕವಾಗಿ ನಾವು ನೋಡಿದಂತಂದರೆ ಅದು ಅರ್ಥ ಆಗೋದಿಲ್ಲ. ನಾವು ಸಿದ್ದರಾಮರನ್ನ ಅರ್ಥ ಮಾಡ್ಕೊಳ್ಬೇಕು ಮತ್ತೆ ಸಿದ್ದರಾಮರು ಸೊಲ್ಲಾಪುರವನ್ನ ಏನು ಮಾಡ್ಬೇಕೆಂದಿದ್ರು ಅಂತಕ್ಕಂಥದನ್ನ ನೀವು ತಿಳ್ಕೋಬೇಕಾದರೆ ಸಿದ್ದರಾಮರ ವಚನಗಳನ್ನ ಓದಬೇಕು. ವಚನಗಳ ಮುಖಾಂತರ ಅವರ ವಿಚಾರ, ಅವರ ಭಾವನೆ ಮತ್ತು ಅವರ ಆಶಯಗಳನ್ನು ನಾವು ಅರ್ಥ ಮಾಡ್ಕೋಬೇಕು ವಿನಃ ಕೇವಲ ಒಬ್ಬ ದೈವಿ ಪುರುಷ ಅನ್ನುವ ದೃಷ್ಟಿಯಲ್ಲಿ ನೋಡಿ ನಾವು ಅರ್ಥ ಮಾಡ್ಕೊಂಡ್ವಿ ಅಂದ್ರೆ ಇದನ್ನ ನಾವು ಇನ್ನೂ ಕೂಡ ದ್ವಿತೀಯ ಶ್ರೀಶೈಲ ಅಂತೆ ಅಂತೀವಿ. ಆದರೆ ವೈಚಾರಿಕ ದೃಷ್ಟಿಯಲ್ಲಿ ನಾವು ಸಿದ್ದರಾಮರನ್ನ ನೋಡಿದೀವಿ ಅಂತಂದ್ರೆ ಅವರ ದ್ವಿತೀಯ ಬಸವ ಕಲ್ಯಾಣವನ್ನ ಇದು ಮಾಡ್ತಾ ಇದ್ರು ಅಂತಕ್ಕಂಥದ್ದು ನಮ್ಗೆ ಅರ್ಥವಾಗ್ತಾ ಇದೆ. ಅದಕ್ಕಾಗಿ ಇಲ್ಲಿನ ಕನ್ನಡಿಗರು ಕನ್ನಡ ಭಾಷೆ ಸಂಸ್ಕೃತಿ ಉಳಿಸ್ಕೊಂಡು ಬಂದಿದ್ದಾರೆ. ನಮ್ಮ ಗುರುಲಿಂಗಪ್ಪ ದಬಾಲಿ ಅಂತವರು ಮತ್ತು ಅವರ ಜೊತೆಗೆ ಅನೇಕರು ಇದ್ದಾರೆ. ಅವರೆಲ್ಲರ ಒಂದು ಪ್ರಯತ್ನ ಅದನ್ನ ಉಳಿಸಬೇಕು, ಬೆಳೆಸಬೇಕು ಅನ್ನತಕ್ಕಂಥದ್ದು. ಮತ್ತು ವಿಶೇಷವಾಗಿ ಸೊಲ್ಲಾಪುರದ ತಾಯಂದಿರು ಅವ್ರು ಎಷ್ಟು ವಚನಗಳನ್ನ ಓದ್ತಾರೆ, ಕನ್ನಡದಲ್ಲಿ ಹಾಡ್ತಾ ಇದ್ದಾರೆ, ಕನ್ನಡ ಜಾನಪದ ಗೀತೆಗಳನ್ನ ಹಾಡ್ತಾರೆ, ತತ್ವಪದಗಳನ್ನ ಹಾಡ್ತಾರೆ. ಆ ತಾಯಂದರ ಕೊಡುಗೆ ಬಹಳ ದೊಡ್ಡದ. ಅವರಿಂದ ಈ ನೆಲದಲ್ಲಿ ಕನ್ನಡ ಬೆಳೀತಾ ಇದೆ ಮತ್ತು ಉಳಿತಾ ಇದೆ ಅನ್ನತಕ್ಕಂಥ ಹೆಮ್ಮೆಯ ಮಾತನ್ನು ಕೂಡ ನಾನಿಲ್ಲಿ ಹೇಳದ ಬಯಸ್ತಾ ಇದ್ದೇನೆ ಬಂಧುಗಳೇ. ಅದಕ್ಕೆ ನನಗೆ ಬಹಳ ಖುಷಿ ಆಯ್ತು ಇವತ್ತಿನ ದಿನ ಈ ಒಂದು ಗಡಿನಾಡ ಕನ್ನಡ ಸಾಹಿತ್ಯ ಸಂಸ್ಕೃತಿ ಉತ್ಸವದ ಹಬ್ಬ, ಒಂದು ಜಾತ್ರೆಯನ್ನು ನೀವು ಮಾಡ್ತಾ ಇದ್ದೀರಿ. ಇಂಥ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಒಂದೆರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ನಿಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು. ಶರಣು ಶರಣಾರ್ಥಿ. ಜೈ ಭಾರತ, ಜೈ ಬಸವಣ್ಣ.